ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಕನ್ನಲಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಉದ್ಘಾಟಿಸಿದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು. ಮಂಡ್ಯ ತಾಲೂಕಿನ ಕನ್ನಲಿ ಗ್ರಾಮದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಆರು ಕೊಠಡಿಗಳುಳ್ಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಶಾ ಚಂದನ್, ಎಸ್ಡಿಎಂಸಿ ಅಧ್ಯಕ್ಷರಾದ ಕೆಸಿ ಧನಂಜಯ್, ಉಪಾಧ್ಯಕ್ಷರಾದ ರಮ್ಯಾ, ಯುವ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಕನ್ನಲಿ ಚೇತನ್, ದಕ್ಷಿಣ ವಲಯ ಕ್ಷೇತ್ರ ಸಮನ್ವಯಾಧಿಕಾರಿ ಉಮೇಶ್, ಕಾಂಗ್ರೆಸ್ ಮುಖಂಡರಾದ ಚಂದ್ರಶೇಖರ್, ದೇವರಾಜು, ಕೇಬಲ್ ಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು.
ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಅದು ಪ್ರತಿಯೊಬ್ಬರ ನಾಗರಿಕರ ಹಾಗೂ ಪ್ರಜೆಗಳ ಶಾಲೆ. ಖಾಸಗಿ ಶಾಲೆಯನ್ನ ನಮ್ಮ ಶಾಲೆ ಅಂತ ನಾವು ಹೇಳಕ್ಕಾಗಲ್ಲ. ಆದರೆ ಸರ್ಕಾರಿ ಶಾಲೆಗಳನ್ನ ನಾವು ಇದು ನಮ್ಮ ಶಾಲೆ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಸುಸಜ್ಜಿತವಾದ ಆರು ಕೊಠಡಿಗಳನ್ನ ನಮ್ಮ ಸರ್ಕಾರ ಒಂದು ಕೋಟಿ ರೂಪಾಯಿಯಲ್ಲಿ ನಿರ್ಮಾಣ ಮಾಡಿದೆ. ಅದನ್ನ ಇವತ್ತು ಊರಿನ ಮುಖಂಡರು ಮತ್ತು ಮಕ್ಕಳೊಟ್ಟಿಗೆ ಸೇರಿ ಅದನ್ನ ಉದ್ಘಾಟನೆ ಮಾಡಿದ್ವಿ. ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ನೀವಿವತ್ತು ದೊಡ್ಡವರಾದ್ಮೇಲೆ ಏನಾದರೂ ಸಾಧನೆ ಮಾಡಬೇಕು, ಕೆಲಸ ಮಾಡಬೇಕು, ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಇವಾಗ ಶಾಲೆಯಲ್ಲಿ ಚೆನ್ನಾಗಿ ಓದಿ ರ್ಯಾಂಕ್ ಬಂದು ದೊಡ್ಡವರಾದ್ಮೇಲೆ ಒಳ್ಳೆ ಕೆಲಸ ಸಿಗುತ್ತೆ, ಕೈ ತುಂಬ ದುಡ್ಡು ಸಿಗುತ್ತೆ, ಹೌದಲ್ವಾ? ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ನೀವೆಲ್ಲ ಓದ್ಬೇಕಾದ್ರೆ ಶಾಲಾ ಕೊಠಡಿ ಇರಬೇಕು. ಶಾಲಾ ಕೊಠಡಿಯನ್ನ ಯಾರು ಮಾಡ್ಕೊಡ್ತಾರೆ? ಸರ್ಕಾರ ಅಂದ್ರೆ ಯಾರು? ಎಲ್ಲ ಬುದ್ಧಿವಂತರು, very good. M L A ಅವರು ಮಾಡ್ಕೊಡ್ತಾರೆ. ಅದರಿಂದ ನೀವೆಲ್ಲ ಚೆನ್ನಾಗಿ ಓದಿ. ಇನ್ನೇನು ಈ ಕೂತಿರೋ ಕೆಳಗಡೆದಕ್ಕೆ ಟೈಲ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಹಾಕ್ಸ್ಕೊಡ್ತೀನಿ. ನೀವೆಲ್ಲ ಚೆನ್ನಾಗಿ ಓದಬೇಕು. ಓದಿ ಈ ಶಾಲೆಗೆ, ನಿಮ್ಮ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ಊರಿಗೆಲ್ಲ ಒಳ್ಳೆಯ ಹೆಸರು ತರಬೇಕು. ನೀವು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಈ ಊರಿಗೆ ಮಾಡ್ತೀವಿ. ಈಗ ಮಕ್ಕಳು ಏನ್ ನಡ್ಕೊಂಡು ಬಂದ್ರಲ್ಲ, ರಸ್ತೆ ಕಿತ್ತೋಗಿದೆ, ಅದಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದೀನಿ. ಶೀಘ್ರದಲ್ಲಿ ಅದು ಟೆಂಡರ್ ಆಗಿ ನೀವೆಲ್ಲ ಸ್ಕೂಲ್ ಬರ್ಬೇಕಾದ್ರೆ ಬಿದ್ದು ಎದ್ದು ಓಡಾಡ್ದಂಗೆ ಒಳ್ಳೆ ರೋಡ್ ಮಾಡ್ಕೊಡ್ತೀನಿ ನಿಮ್ ಸ್ಕೂಲ್ ಮುಂದೆಗಡೆ, ಆಯ್ತಾ?
ಈ ಕೂಡಲೇ ಅದಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ. ನೀವೆಲ್ಲ ಸ್ಕೂಲ್ ಬರ್ಬೇಕಾದ್ರೆ ಯಾರು ಬೀಳಬಾರ್ದು, ನೀಟಾಗಿ ಬರಬೇಕು. ಅದಕ್ಕೆ ನಿಮ್ಮ ಸ್ಕೂಲ್ ರೋಡನ್ನ ಐವತ್ತು ಲಕ್ಷ ರೂಪಾಯಲ್ಲಿ ಅಭಿವೃದ್ಧಿ ಮಾಡಿ ಇನ್ನೊಂದು ತಿಂಗಳು ಒಂದು ತಿಂಗಳಾಗುತ್ತೆ ಟೆಂಡರ್ ಎಲ್ಲ ಆಗಕ್ಕೆ. ಅದಾದ್ಮೇಲೆ ಬಂದು ಕೆಲಸ ಮಾಡೋಕ್ಕೆ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಶಿಕ್ಷಣ ಬಹಳ ಮುಖ್ಯ ಇದೆ. ಇವ್ರನ್ನೆಲ್ಲ ನೀವು ಭಾರತದ ಮುಂದಿನ ಪ್ರಜೆಗಳಾಗಿ ತಯಾರು ಮಾಡಬೇಕು. ತಂದೆ ತಾಯಿಗಳು ಕೂಡ ಎಲ್ಲರೂ ಸ್ಕೂಲ್ಗೆ ಮಕ್ಕಳನ್ನ ಕಳಿಸಿ, ನೀವು ಮನೆಗೆ ಬಂದಾಗ ಅವ್ರಿಗೆ ಪಾಠವನ್ನು ಹೇಳ್ಕೊಟ್ಟು ಅವರು ಚೆನ್ನಾಗಿ ಓದೋ ರೀತಿ ಮಾಡಿ. ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದೆ ಅಂತೇಳಿ ನನ್ನ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.